ಜ್ಞಾನೈಕಮೂರ್ತಯೇ ನಿರ್ಮಲಾಯ ಪ್ರಶಾಂತಾಯ ದಕ್ಷಿಣಾಮೂರ್ತಯೇ ನಮಃ. ಅತ್ಯಂತ ಬಾಲಂ ಮತಸೀ ಕುಸುಮಪ್ರಕಾಶಂ ದಿಗ್ವಾಸನಂ ಕನಕಭೂಷಣಭೂಷಿತಾಂಗಂ ವಿಸೃಸ್ತಕೇಶಂ ಅರುಣಾಧರಂ ಆಯತಾಕ್ಷಂ ಕೃಷ್ಣಂ ಸ್ಮರಾಮಿ ಮನಸಾ ನವನೀತಹಸ್ತಂ. ಸದಾಶಿವಸಮಾರಂಭಾಂ ಶಂಕರಾಚಾರ್ಯ ಮಧ್ಯಮಾಂ ಅಸ್ಮದಾಚಾರ್ಯಪರ್ಯಂತಾಂ ವಂದೇ ಗುರುಪರಂಪರಾಂ. ಈಗಾಗಲೇ ರಾಜನ್ ಮುಳಿಯಾರವರು ಅವರ ಸ್ವಾಗತ ಭಾಷಣದಲ್ಲಿ ಇವತ್ತು ನಾವು ಇಲ್ಲಿ ಸೇರಿದಂತಹ ಉದ್ದೇಶ ಅದರ ಬಗ್ಗೆ ಅವರು ಸ್ಪಷ್ಟಪಡಿಸಿದರು. ನಾವೆಲ್ಲ ಈಗ ಎಲ್ಲರೂ ತಿಳಿದುಕೊಂಡಿರುವಂತಹ ವಿಚಾರ ಧರ್ಮಸ್ಥಳ ಕ್ಷೇತ್ರದ ಬಗ್ಗೆ, ಆ ಕ್ಷೇತ್ರವನ್ನು ಈ ಮಟ್ಟಕ್ಕೆ ಅಭಿವೃದ್ಧಿಪಡಿಸಿದಂತಹ ಬೇರೆ ಬೇರೆ ರೀತಿಯಿಂದ ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ಧಾರ್ಮಿಕವಾಗಿ ಎಲ್ಲ ರೀತಿಯಿಂದ ಆ ಕ್ಷೇತ್ರವನ್ನು ಈ ಮಟ್ಟಕ್ಕೆ ಅಭಿವೃದ್ಧಿಪಡಿಸಿದಂತಹ ಅಲ್ಲಿಯ ಧರ್ಮಾಧಿಕಾರಿಗಳಾದಂತಹ ಶ್ರೀ ವೀರೇಂದ್ರ ಹೆಗ್ಗಡೆಯವರ ಬಗ್ಗೆ ಇರುವಂತಹ ಒಂದು ಒಂದು ಹಿಡನ್ ಅಜೆಂಡಾ ಏನಿದೆ ಅದನ್ನು ಹಿಡ್ಕೊಂಡು ಇವತ್ತು ಮಾಡ್ತಾ ಇರುವಂತಹ ದುಷ್ಕೃತ್ಯಗಳು ಅದನ್ನೆಲ್ಲ ನಾವು ನೋಡ್ತಾ ಬಂದಿದ್ದೇವೆ. ಹಾಗಿರುವಾಗ ಇವತ್ತು ಎಲ್ಲರೂ ಎಚ್ಚೆತ್ತುಕೊಳ್ಬೇಕಾದಂಥ ಒಂದು ಸಮಯ. ಬಹುಶಃ ನಾವೆಲ್ಲ ಬಹಳ ತಡವಾಗಿ ನಾವು ಎಚ್ಚೆತ್ತುಕೊಂಡಿದ್ದೇವೆ ಹೇಳಿದರೆ ತಪ್ಪಾಗಲಿಕ್ಕಿಲ್ಲ. ಇವತ್ತು ಹಿಂದೂ ಧಾರ್ಮಿಕ ಕ್ಷೇತ್ರಗಳ ಮೇಲೆ ಧರ್ಮಸ್ಥಳ ಅನ್ನೋದು ನಮಗೆ ಇವತ್ತು ಅದು ಪ್ರಕಟ ಆಗ್ತಾ ಇದೆ. ಆದರೆ ಹಿಂದಿನಿಂದಲೂ ಧಾರ್ಮಿಕ ಕ್ಷೇತ್ರಗಳ ಮೇಲೆ ಬೇರೆ ಬೇರೆ ರೀತಿಯಿಂದ ಅಕ್ರಮಗಳಾಗ್ತಾ ಇರೋದನ್ನು ನಾವು ನೋಡ್ತಾ ಬಂದಿದ್ದೇವೆ. ಇವತ್ತು ಮುಖ್ಯವಾಗಿ ಧರ್ಮಸ್ಥಳದಲ್ಲಿ ಹೆಗಡೆಯವರನ್ನು ದಾಳವಾಗಿರಿಸಿಕೊಂಡು ಧರ್ಮಸ್ಥಳ ಕ್ಷೇತ್ರದ ಮೇಲೆ ಇವತ್ತು ಆಕ್ರಮಣ ನಡೀತಾ ಇದೆ. ನಾನು ಮೊನ್ನೆ ಕೂಡ ಇಲ್ಲಿ ರಾಮಕೃಷ್ಣ ಮಯ್ಯರೆಲ್ಲ ಬರುವಾಗ ನಾನು ಮಾತಾಡುವಾಗ ಹೇಳಿದೆ, ಮಗುವಿಗೆ ಚಿವುಟಿದ್ರೆ ಅದು ನೋವಾಗುವುದು ತಾಯಿಗೆ. ಹಾಗೆ ಹೆಗಡೆಯವರನ್ನು ಗುರಿಯಾಗಿಸಿಕೊಂಡು ಕ್ಷೇತ್ರವನ್ನು ಕ್ಷೇತ್ರಕ್ಕೆ ಅಪವಾದವನ್ನು ಹೊರಿಸಿ ಕ್ಷೇತ್ರದ ಏನು ಇವತ್ತಿರುವಂತಹ ಅದರ ಒಂದು ಧಾರ್ಮಿಕ ಮಹತ್ವವನ್ನು ಕುಂಠಿತಗೊಳಿಸುವಂತಹ ಒಂದು ವ್ಯವಸ್ಥಿತವಾದಂಥ ಒಂದು ಕಾರ್ಯ ಇವತ್ತು ನಡೀತಾ ಇದೆ. ಆ ಕಾರ್ಯಕ್ಕೆ ಇವತ್ತು ಸಂಬಂಧ ಪಡೆದವರು ಹಿಂದೂ ಧರ್ಮೀಯರಲ್ಲದವರು ಕೂಡ ಸೇರಿಕೊಂಡು ಅದನ್ನು ಇನ್ನಷ್ಟು ಗೋಚರಗಳನ್ನಾಗಿ ಮಾಡ್ತಾ ಇದ್ದಾರೆ. ಹಾಗಿರುವಾಗ ನಾವೆಲ್ಲ ಇವತ್ತು ಎಚ್ಚೆತ್ತುಕೊಳ್ಬೇಕಾದ ಒಂದು ಸಮಯ.
ಪ್ರಮುಖ വ്യക്തിത്വങ്ങളെ വേദിയിലേക്ക് ക്ഷണിക്കുകയാണ്.
ಆ ರೀತಿಯಲ್ಲಿ ಇವತ್ತು ಕಾಸರಗೋಡು ಪ್ರದೇಶದಲ್ಲಿ ಧರ್ಮಸ್ಥಳ ಕ್ಷೇತ್ರದಿಂದ ವೀರೇಂದ್ರ ಹೆಗ್ಗಡೆಯವರ ಮೂಲಕ ಬಹಳಷ್ಟು ದೇವಸ್ಥಾನಗಳು ಅಭಿವೃದ್ಧಿಗೊಳ್ಳುವಲ್ಲಿ ಅವರ ಒಂದು ಧನ ಸಹಾಯ ಕೂಡ ದೊರಕಿ ಇರುವುದು ನಮಗೆಲ್ಲ ತಿಳಿದಂತಹ ವಿಷಯ.
ശ്രീ മാധവ ഹേർല മാഷ്.
ಅದಲ್ಲದಿದ್ದರೂ ಕೂಡ ಇವತ್ತು ಧರ್ಮ ಕ್ಷೇತ್ರಗಳು ನಮ್ಮ ಧಾರ್ಮಿಕ ಕ್ಷೇತ್ರಗಳು ಸನಾತನ ಧರ್ಮದ ಒಂದು ಅಸ್ಮಿತೆಯನ್ನು ಕಾಪಾಡಿಕೊಂಡು ಬರುವಂಥ ಒಂದು ಕೇಂದ್ರಗಳು. ಅಂತಹ ನಮ್ಮ ಧರ್ಮಕ್ಷೇತ್ರಗಳಿಗೆ ಘಾಸಿ ಆದಾಗ, ಅಲ್ಲಿ ಆಕ್ರಮಣಗುಂಟಾದಾಗ ಸಹಜವಾಗಿ ನಮ್ಮ ಧರ್ಮಕ್ಕೆ ಅದನ್ನು ಅದು ಬಾಧಿಸ್ತದೆ ಅನ್ನೋದು ನಮಗೆಲ್ಲ ತಿಳಿದಂಥ ವಿಷಯ. ಹಾಗಿರುವಾಗ ಇವತ್ತು ಧರ್ಮಸ್ಥಳ, ಮುಂದಿನ ದಿನಗಳಲ್ಲಿ ಇನ್ನೊಂದು ಕ್ಷೇತ್ರ, ಮತ್ತೆ ಮತ್ತೊಂದು ಕ್ಷೇತ್ರ, ಹೀಗೆ ಈ ಇಂತಹ ಪ್ರಕರಣಗಳು ಮುಂದುವರಿಯದ ಹಾಗೆ ಆ ಬಗ್ಗೆ ಜನಗಳಲ್ಲಿ ಒಂದು ಜಾಗೃತಿ ಉಂಟು ಮಾಡುವ ದೃಷ್ಟಿಯಿಂದ ಒಂದು ಬೃಹತ್ತಾದ ಒಂದು ಸಮ್ಮೇಶ ಸಮಾವೇಶವನ್ನು ಕೂಡ ನಾವು ಕಾಸರಗೋಡಲ್ಲಿ ಹಮ್ಮಿಕೊಳ್ಳಬೇಕು ಅನ್ನೋದಾಗಿ ಎಲ್ಲ ಧರ್ಮ ಬಂಧುಗಳು ಈ ರೀತಿಯಾಗಿ ಆಲೋಚಿಸಿ ಇವತ್ತು ಇಲ್ಲಿ ಸಭೆಯನ್ನು ಸೇರಿದ್ದೇವೆ. ಈಗಾಗಲೇ ನಾವು ಮಾತಾಡಿಕೊಂಡಾಗೆ ಅಕ್ಟೋಬರ್ ಇಪ್ಪತ್ತಾರನೇ ತಾರೀಕಿಗೆ ಆ ಕಾರ್ಯಕ್ರಮವನ್ನು ನಡೆಸುವ ಅನ್ನೋದಾಗಿ ಕೂಡ ನಾವು ನಿಶ್ಚಯಿಸಿದ್ದೇವೆ. ಎಲ್ಲರ ಒಮ್ಮತ ಇದ್ದರೆ, ಎಲ್ರಿಗೂ ಅನುಕೂಲ ಇದ್ದರೆ ಆ ದಿವಸದಲ್ಲಿ ನಾವು ಅದನ್ನು ಬಹಳ ಹೆಚ್ಚಿನ ರೀತಿಯಲ್ಲಿ ಧರ್ಮ ಬಾಂಧವರು ಸೇರುವ ಹಾಗೆ ಅದನ್ನು ಯಶಸ್ವಿಯಾಗಿ ನೆರವೇರಿಸಲು ಎಲ್ಲರೂ ಪ್ರಯತ್ನ ಮಾಡುವ. ಕೊನೆ ಪಕ್ಷ ಐವತ್ತು ಸಾವಿರದ ಗುರಿಯನ್ನು ನಾವು ಇಟ್ಟುಕೊಂಡರೆ ಕೊನೆ ಪಕ್ಷ ಒಂದು ಮೂವತ್ತು ಸಾವಿರ ನಲವತ್ತು ಸಾವಿರ ಜನ ಆದರೂ ಆ ಸಭೆಯಲ್ಲಿ ಸೇರಿಕೊಂಡು ನಮ್ಮ ಶಕ್ತಿ ಯಾವ ಮಟ್ಟದಲ್ಲಿದೆ ಮತ್ತು ನಮ್ಮ ಧರ್ಮಕ್ಕೆ, ನಮ್ಮ ಕ್ಷೇತ್ರಗಳಿಗೆ, ಧರ್ಮಸ್ಥಳ ಕ್ಷೇತ್ರಕ್ಕೆ ಆಕ್ರಮಣಗಳು ಉಂಟಾದರೆ ಅಥವಾ ಅದರ ಸಾನ್ನಿಧ್ಯವನ್ನು ಕುಂಡಿಸುವಂತಹ ಪ್ರಯತ್ನಗಳುಂಟಾದರೆ ನಾವು ಹೇಗೆ ಸಮಾಜ ಬಾಂಧವರು ಎಚ್ಚೆತ್ತುಕೊಳ್ಳುತ್ತೇವೆ ಅನ್ನುವಂಥ ಒಂದು ಸಂದೇಶವನ್ನು ಕೂಡ ಆ ಸಮಾವೇಶದ ಮೇಲೆ ಮೂಲಕ ನಾವು ನೀಡುವಲ್ಲಿ ಕಾರ್ಯ ಪ್ರವೃತ್ತರಾಗಬೇಕು. ಸೆಪ್ಟೆಂಬರ್ ಏಳನೇ ತಾರೀಕಿನಂದು ನಮ್ಮ ಚಾತುರ್ಮಾಸ್ಯ ವ್ರತ ಮುಗಿದು ಎಂಟನೇ ತಾರೀಕಿಗೆ ನಾವು ಧರ್ಮಸ್ಥಳಕ್ಕೆ ಭೇಟಿ ನೀಡುವುದಾಗಿ ಕೂಡ ನಾವು ನಿಶ್ಚಯಿಸಿದ್ದೇವೆ. ಆ ಸಂದರ್ಭದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಆದಷ್ಟು ಧರ್ಮ ಬಂಧುಗಳು, ಸಮಾಜ ಬಾಂಧವರು ಒಂದು ವಾಹನ ಯಾತ್ರೆಯನ್ನು ಕೂಡ ಧರ್ಮ ಸಂರಕ್ಷಣಾ ಯಾತ್ರೆ ಅನ್ನುವ ಒಂದು ಹೆಸರಿನೊಂದಿಗೆ ನಾವು ನಡೆಸಬೇಕು ಅನ್ನುವಂಥ ಉದ್ದೇಶವನ್ನು ಕೂಡ ಇಟ್ಟುಕೊಂಡಿದ್ದೇವೆ. ಆ ಯಾತ್ರೆಯಲ್ಲಿ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಎಲ್ಲ ಧರ್ಮ ಬಾಂಧವರು ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಅದನ್ನು ಕೂಡ ಒಂದು ಯಶಸ್ವಿಯಾಗಿಸಬೇಕು ಅನ್ನೋದಾಗಿ ಕೂಡ ಈ ಸಂದರ್ಭದಲ್ಲಿ ನಮ್ಮ ಅಪೇಕ್ಷೆಯನ್ನು ವ್ಯಕ್ತಪಡಿಸ್ತಾ ಇದ್ದೇವೆ. ಯಾಕೆಂದರೆ ಈಗಾಗಲೇ ನಾವು ನೋಡ್ತಾ ಇದ್ದೇವೆ, ಬಹಳ ಬೇರೆ ಬೇರೆ ಕಡೆಗಳಿಂದ ಇವತ್ತು ಧರ್ಮಸ್ಥಳ ಕ್ಷೇತ್ರದ ಭಕ್ತ ಬಾಂಧವರು ಬಂದು ಅವರ ಒಂದು ಬೆಂಬಲವನ್ನು, ಅವರ ಒಂದು ನಿಷ್ಠೆಯನ್ನು ತೋರಿಸ್ತಾ ಇರೋದನ್ನು ನಾವು ನೋಡ್ತೇವೆ. ಹಾಗಿರುವಾಗ ನಮ್ಮ ಕಾಸರಗೋಡು ಕೂಡ ಆ ನಿಟ್ಟಿನಲ್ಲಿ ಯಾವುದೇ ರೀತಿ ಕೊರತೆ ಆಗದಂತೆ ನಮ್ಮ ಶಕ್ತಿಯನ್ನು ಕೂಡ ಪ್ರದರ್ಶಿಸುವಲ್ಲಿ ಎಲ್ಲರೂ ಕೂಡ ಮುತುವರ್ಜಿಯನ್ನು ವಹಿಸಬೇಕು, ಎಲ್ಲರೂ ಕೂಡ ಅವರವರ ಯೋಗದಾನವನ್ನು ನೀಡಬೇಕು ಅನ್ನೋದಾಗಿ ಕೂಡ ಈ ಸಂದರ್ಭದಲ್ಲಿ ತಿಳಿಸ್ತಾ, ಈ ಕಾರ್ಯಕ್ರಮಕ್ಕೆ ಬಂದು ಸೇರಿದಂತಹ ಎಲ್ಲ ಧರ್ಮ ಬಂಧುಗಳಿಗೆ, ನಮ್ಮ ಆರಾಧ್ಯ ಮೂರ್ತಿಗಳಾದ ಶ್ರೀ ದಕ್ಷಿಣಾಮೂರ್ತಿ ಗೋಪಾಲಕೃಷ್ಣ ಸ್ವಾಮಿ ಆಯುರಾರೋಗ್ಯ ಭಾಗ್ಯಗಳನ್ನು ಕೊಡಲಿ ಅನ್ನೋದಾಗಿ ಈ ಸಂದರ್ಭದಲ್ಲಿ ಪ್ರಾರ್ಥಿಸ್ತಾ, ಏನು ಇವತ್ತು ನಾವು ಕಾಣ್ತಾ ಇರುವಂತಹ ಧರ್ಮಸ್ಥಳದಲ್ಲಿ ನಡೀತಾ ಇರುವಂತಹ ಏನು ಸಮಾಜ ವಿಘಟನಾ ಶಕ್ತಿಗಳಿಂದ ನಡೀತಾ ಇರುವಂತಹ ಏನು ಕೆಲಸಗಳಿವೆ, ಅದಕ್ಕೆ ದೇವರು ಅಂಥವರಿಗೆ ಸರಿಯಾದ ಬುದ್ಧಿಯನ್ನು ಕೊಡಲಿ, ಕ್ಷೇತ್ರಕ್ಕೆ ಇನ್ನಷ್ಟು ರೀತಿಯ ಹೆಚ್ಚಿನ ಕೀರ್ತಿ ಬರುವಲ್ಲಿ ದೇವರ ಅನುಗ್ರಹ ಇರಲಿ. ವೀರೇಂದ್ರ ಹೆಗಡೆಯವರಿಗೂ ಶ್ರೀದೇವರು ಈ ಸಂದರ್ಭದಲ್ಲಿ ಹೆಚ್ಚಿನ ಇದನ್ನೆಲ್ಲ ನಿರ್ವಹಿಸುವಂಥ ಶಕ್ತಿಯನ್ನು ಕೊಡಲಿ ಅನ್ನೋದಾಗಿ ಈ ಸಂದರ್ಭದಲ್ಲಿ ವಿಶೇಷವಾದಂಥ ಪ್ರಾರ್ಥನೆಯನ್ನು ಸಲ್ಲಿಸ್ತಾ ಮಾತಿನಿಂದ ವಿರಮಿಸ್ತಾ ಇದ್ದೇನೆ. ಸರ್ವೇ ಜನಾಃ ಸುಖಿನೋ ಭವಂತು. ಓಂ ಶಾಂತಿ ಶಾಂತಿ ಶಾಂತಿ.
ಶ್ರೀ ಗುರುಗಳು ಹೇಳಿದರು ಸ್ವಲ್ಪ ತಡ ಆಯಿತು ಅಂತ. ಹೌದು, ನಾನು ಅದೇ ಅನಿಸಿ ನನ್ನದು ಅದೇ ಅನಿಸಿಕೆ, ತಡ ಆಯಿತು. ಆದರೆ ಗುರುಗಳ ಚಾತುರ್ಮಾಸ ಆರಂಭ ಆದ ಕಾರಣ ಗುರುಗಳಿಗೆ ಎಲ್ಲಿಯೂ ಹೊರಗೆ ಹೋಗುವಾಗಿಲ್ಲ. ತಡ ಆದರೂ ಕೂಡ ನಾವೆಲ್ಲರೂ ಹಿಂದೂಗಳು ಎದ್ದು ನಿಲ್ಲುವಂತಹ ಒಂದು ಸಮಯ ಬಂದಿದೆ. ಬೆರಳೆಣಿಕೆಯ ಒಂದಷ್ಟು ಮಂದಿ ಧರ್ಮಸ್ಥಳದ ಆ ಸ್ಥಳದ ಸಾನ್ನಿಧ್ಯದ ಬಗ್ಗೆ ಅಪಪ್ರಚಾರ ಮಾಡುವಂಥದ್ದು, ಪೂಜ್ಯ ಖಾವಂದರ ವಿರುದ್ಧ ಇಲ್ಲ ಸಲ್ಲದ ಆರೋಪಗಳನ್ನು ಮಾಡುವಂಥದ್ದು ಕೇಳಿದರೆ ನಮಗೆಲ್ರಿಗೂ ಅದನ್ನು ಸಹಿಸಲಿಕ್ಕೆ ಸಾಧ್ಯವೇ ಇಲ್ಲ. ಯಾಕಂದರೆ ಆ ಸ್ಥಳ ಅಂಥ ಸ್ಥಳ, ಅವರು ಮಾಡುವಂಥ ಕಾರ್ಯಗಳ ಬಗ್ಗೆ ನಾನು ಹೇಳುವುದಿಲ್ಲ, ಎಲ್ರಿಗೂ ಗೊತ್ತಿದೆ. ಯಾರು ಹೋದರೂ ಸಹಾಯಕ್ಕಾಗಿ ದೇವಸ್ಥಾನ ಆಗಲಿ, ಮಂದಿರ ಆಗಲಿ, ಅಥವಾ ಚಿಕಿತ್ಸೆಗಾಗಲಿ ಯಾರು ಹೋದರೂ ಕೂಡ ಬರಿಗೈಯಲ್ಲಿ ಕಳಿಸುವಂಥ ವ್ಯಕ್ತಿ ಕಾವಂದರಲ್ಲ. ಅಂತಹ ಕಾವಂದರನ್ನು ನೇರವಾಗಿ ಅವರ ಕುಟುಂಬವನ್ನು ಆರೋಪ ಮಾಡುವುದು ನಮ್ಗೆ ಯಾರಿಗೂ ಸಹಿಸಲಿಕ್ಕೆ ಸಾಧ್ಯ ಇಲ್ಲ. ಈ ಸಂದರ್ಭದಲ್ಲಿ ನಾವು ಹಿಂದೂಗಳು ಎಚ್ಚೆತ್ತುಕೊಳ್ಳದಿದ್ದರೆ ಮುಂದಿನ ದಿನದಲ್ಲಿ ಭವಿಷ್ಯದಲ್ಲಿ ಏನಾಗುವುದು ಅಂತ ನಾವೆಲ್ಲರೂ ಯೋಚನೆ ಮಾಡಬೇಕು. ಈಗ ಹೇಳಿದ್ರು, ರಾಜಕೀಯ ಮರೆತು ನಾವು ಹಿಂದೂಗಳು ಒಗ್ಗಟ್ಟಾಗಬೇಕಾಗಿದೆ. ರಾಜಕೀಯ ನಮಗೆ ಅದು ಚುನಾವಣೆ ಬರುವಾಗ ನಾವು ರಾಜಕೀಯ ನಮ್ಮ ನಮ್ಮ ರಾಜಕೀಯ ಮಾಡೋಣ. ಆದರೆ ಹಿಂದೂಗಳ ಧಾರ್ಮಿಕ ಭಾವನೆಗೆ ಧಕ್ಕೆ ಆದಾಗ ನಾವು ಒಗ್ಗಟ್ಟಾಗದಿದ್ದರೆ ಹಿಂದೂ ಧರ್ಮಸ್ಥಳ, ನಾಳೆ ಇನ್ನೊಂದು ದೇವಸ್ಥಾನ, ಮತ್ತು ಇನ್ನೊಂದು ದೇವಸ್ಥಾನ, ಯಾವ ದೇವಸ್ಥಾನ ಕೂಡ ಇಲ್ಲಿ ಸರಿಯಾಗಿ ಇರಲಿಕ್ಕೆ ಸಾಧ್ಯ ಇಲ್ಲ. ನಮಗೆ ದೇವಸ್ಥಾನಕ್ಕೆ ಹೋಗಲಿಕ್ಕೆ ಕಷ್ಟ ಆಗುವ ಒಂದು ಸಂದರ್ಭ ಬರ್ಬೋದು. ಇವತ್ತು ಹೇಳ್ತಾ ಇದ್ದಾರೆ ಧರ್ಮಸ್ಥಳವನ್ನು ಸರ್ಕಾರಕ್ಕೆ ಕೊಡಬೇಕು ಅಂತ ಒಂದು ವಿಭಾಗ ಹೇಳ್ತಾ ಇದೆ. ಯಾವುದಾದ್ರೂ ಮಸೀದಿಯನ್ನು, ಚರ್ಚನ್ನು ಧರ್ಮ ಇದು ಸರ್ಕಾರದ ಅಧೀನಕ್ಕೆ ಕೊಡಿ ಅಂತ ಯಾರಾದರೂ ಹೇಳಿದ್ದು ಉಂಟಾ? ಹಾಗಾದರೆ ಹಿಂದೂ ದೇವಸ್ಥಾನಗಳು ಸರ್ಕಾರದ ಅಧೀನದಲ್ಲಿರಬೇಕು, ಅವರು ಹೇಳಿದಾಗೆ ನಾವು ಕೇಳಬೇಕು. ಇವತ್ತು ಎಷ್ಟು ಕಷ್ಟ, ನಾನೊಂದು ದೇವಸ್ಥಾನದ ಆಡಳಿತದಲ್ಲಿರುವ ನನಗೆ ಎಷ್ಟು ಕಷ್ಟ ಆಗ್ತದೆ ಆ ದೇವಸ್ಥಾನ. ನಾನು ಈ ಸರ್ಕಾರ, ಯಾವುದೇ ಸರ್ಕಾರ ಇರಲಿ, ನಾನು ಸರ್ಕಾರ ಪಕ್ಷವನ್ನು ಹೇಳುವುದಿಲ್ಲ, ಯಾವುದೇ ಸರ್ಕಾರ ಬಂದರೂ ಸರ್ಕಾರದ ನಿಯಮ ಪ್ರಕಾರವೇ ನಮ್ಮ ದೇವಸ್ಥಾನ ಹೋಗಬೇಕು. ಎಷ್ಟು ಕಷ್ಟ ಆಗ್ತದೆ ನಮಗೆ ಅದು ನಮಗೆ ಆಡಳಿತ ಮಾಡಿದವರಿಗೆ ಗೊತ್ತು. ಮಂಜುಣ್ಣ ಇದ್ದಾರೆ, ಲಕ್ಷ್ಮಣ ಪ್ರಭುಗಳಿದ್ದಾರೆ, ನೀವೆಲ್ಲ ಕುಂಬಳೆಯಲ್ಲಿರುವವರು, ನಮಗೆಲ್ಲ ಗೊತ್ತಿದೆ ಸರ್ಕಾರದ ಅಧೀನ ಎಷ್ಟು ಕಷ್ಟ ಇದೆ. ಹಾಗಾದರೆ ಸರ್ಕಾರಕ್ಕೆ ಇದನ್ನು ಕೊಡಬೇಕಂತ ನಾವು ಹಿಂದೂಗಳೇ ಒಂದು ವಿಭಾಗ ಹೇಳಿದರೆ ನಾವು ಆ ಹೇಳುವವರು ಎಷ್ಟು ಮೂರ್ಖರು ಅಂತ ನಾವು ಯೋಚನೆ ಮಾಡೋದು. ಆ ಶಬ್ದ ಇಲ್ಲಿ ಬಳಸಬಾರದು, ಮೂರ್ಖರು ಎಂಬ ಶಬ್ದ, ಆದರೆ ಬಳಸದೆ ನಿರ್ವಾಹ ಇಲ್ಲ. ಎಷ್ಟು ಮೂರ್ಖರು, ಹಿಂದೂಗಳೇ ಸರ್ಕಾರಕ್ಕೆ ಕೊಡಬೇಕು ನಮ್ಮ ದೇವಸ್ಥಾನ ಅಂತ ಹೇಳಿದರೆ ನಾವೆಷ್ಟು ನಾವು ಯೋಚನೆ ಮಾಡಬೇಕಾದ ಸಂದರ್ಭ. ಹಾಗಾಗಿ ಎಂಟನೇ ತಾರೀಕಿಗೆ ಹೋಗುವಂಥ ಧರ್ಮಸ್ಥಳ ವೀರೇಂದ್ರ ಹೆಗ್ಡೆ ಅವರು ಏನು ಧೈರ್ಯ ಗುಂದುವುದಿಲ್ಲ, ಅವರಿಗೆ ಧೈರ್ಯ ಮಂಜುನಾಥ ಸ್ವಾಮಿ ಬೇಕಾದಷ್ಟು ಧೈರ್ಯ ಕೊಟ್ಟಿದ್ದಾರೆ. ಆದರೂ ಕೂಡ ಈ ಸಂದರ್ಭದಲ್ಲಿ ಅವರಿಗೆ ನೈತಿಕ ಧೈರ್ಯವನ್ನು ಕೊಡುವಂತಹ ಒಂದು ಕೆಲಸಕ್ಕೆ ಏನು ಎಡನೀರು ಶ್ರೀಗಳು ಮಾಡಿದ್ದಾರೆ. ಎಡನೀರು ಶ್ರೀಗಳ ಭಕ್ತಿಯಿಂದ ಅವರೊಟ್ಟಿಗೆ ನಾವೆಲ್ಲರೂ ಕೈ ಜೋಡಿಸೋಣ. ಅತ್ಯಂತ ಹೆಚ್ಚಿನ ಸಂಖ್ಯೆಯಲ್ಲಿ ನಾನು ಬರುವುದು, ಜೊತೆಗೆ ನನ್ನೊಟ್ಟಿಗೆ ಒಂದು ಹತ್ತು ಮಂದಿಯನ್ನು ತರುವಂತಹ ಒಂದು ಕೆಲಸವನ್ನು ನಾವು ಮಾಡೋಣ. ದೊಡ್ಡ ಸಂಖ್ಯೆಯಲ್ಲಿ ನಾವು ಹಿಂದೂ ಶಕ್ತಿಯನ್ನಲ್ಲಿ ತೋರಿಸೋಣ ಅಂತ ಹೇಳಿದಕ್ಕೆ ನಿಮ್ಗೆಲ್ಲರಿಗೂ ವಂದಿಸುತ್ತಾ ನನ್ನ ಮಾತುಗಳನ್ನು ಮುಗಿಸ್ತೇನೆ. ನನಗೆ ಒಂದು ಗಂಟೆಗೆ ಮಂಗಳೂರಿನಲ್ಲಿ ಒಂದು ಉತ್ತರ ಕ್ರಿಯೆ ಕಾರ್ಯಕ್ರಮ.
ആ കാവിഷാൾ ഏതൊരു രാഷ്ട്രീയവുമില്ല. ആ കാവിഷാൾ എന്ന് പറയുന്നത് ഹിന്ദുവിന്റെ ഷാളാണ്. ആ കാവിഷാൾ അണിഞ്ഞുകൊണ്ട് ഹിന്ദുവിന്റെ ശൗര്യത്തെ, ആ ശൗര്യത്തെ ജനസമൂഹത്തിന്റെ മുന്നിലേക്ക് അറിയണം. കാരണം കാവി നിറത്തിന് ഒരു പ്രത്യേകതയുണ്ട്. അത് പ്രൗഢിയുടെയും ത്യാഗത്തിന്റെയും നിറമാണ്. ആ പ്രൗഢി എന്ന് പറയുന്നത് ഹിന്ദുവിന്റെ പ്രൗഢിയാണ്. ആ ഹിന്ദുവിന്റെ ധർമ്മം സംരക്ഷിക്കാൻ എന്ത് ത്യാഗവും നാം ഓരോരുത്തരും തയ്യാറാകും എന്നതിന്റെ ഏറ്റവും ലക്ഷ്യമാണ്. അതുകൊണ്ട് അതിലൊരു രാഷ്ട്രീയവുമില്ല. ആ രാഷ്ട്രീയം മറന്നുകൊണ്ട് ആദ്യം ഹിന്ദുവാണ് എന്ന് അറിഞ്ഞുകൊണ്ട് ഓരോരുത്തരുടെയും കഴുത്തിൽ കാവിഷാൾ അണിഞ്ഞുകൊണ്ട് നമ്മൾ ഹിന്ദുവിന്റെ മുന്നിൽ നിന്ന് ഹിന്ദുവിന്റെ രക്ഷണയ്ക്ക്, രാജ്യത്തിന്റെ സംരക്ഷണത്തിന് വേണ്ടി നമ്മൾ ഓരോരുത്തരും ഇറങ്ങണമെന്ന് ഈ ഒരു അവസരത്തിൽ പ്രതിജ്ഞ ചെയ്തുകൊണ്ട് നിങ്ങളും നിങ്ങളുടെ അയൽപ്പക്കക്കാരും മുഴുവനും സ്വാമിജിയുടെ നിർദ്ദേശത്തെ അനുസരിക്കണമെന്ന് മാത്രം പറഞ്ഞുകൊണ്ട് ഞാൻ എൻ്റെ രണ്ട് വാക്കുകൾ ഉപസംഹരിക്കുന്നു. നന്ദി, നമസ്കാരം.
ಆಗುದಿಲ್ಲ. ಮತ್ತೆ ಅಲ್ಲಿಯ ವ್ಯವಸ್ಥೆ ನೋಡಿ. ಹಾಗಾಗಿರುವಾಗ ಅಂತ ದೊಡ್ಡ ವ್ಯವಸ್ಥೆಯನ್ನು ರಾಷ್ಟ್ರ ಮಟ್ಟದಲ್ಲಿರುವ ಇದನ್ನು ಪ್ರಚಾರ ಮಾಡುತ್ತಾ ಅಪಪ್ರಚಾರ ಮಾಡುವಂತ ವಿಚಾರ ನಾವು ಖಂಡಿಸ್ತೇವೆ. ನಾಡ್ದು ನಾನು ಹೆಚ್ಚು ಮಾತನಾಡುದಿಲ್ಲ, ನಮಗೆ ಅದೆಲ್ಲರಿಗೂ ಗೊತ್ತಿದೆ, ಇದು ಯೂಟ್ಯೂಬ್ ಎಲ್ಲ ಸುಮಾರು ಸಲ ಬಂದಿದೆ. ಕೆಲವರು ನಂಬಿಸುವುದು ನಂಬಿಸದಿರುವುದು ಏನೇ ಇರಲಿ, ಅಂತ ಒಂದು ನೇತೃತ್ವಕ್ಕೆ ನಾವೆಲ್ಲ ಬೆಂಬಲ ಕೊಡದಿದ್ರೆ ಇನ್ಯಾವಾಗ ಕೊಡುವುದು? ಇವತ್ತು ಕ್ಷೇತ್ರಗಳನ್ನು ಕರ್ನಾಟಕದಲ್ಲಿ ಪಾಳು ಬಿದ್ದದನ್ನು ಅವರು ರಿಪೇರ್ ಮಾಡ್ತಾರೆ.
ಆ ಬುಕ್ ಉಂಟು, ಬುಕ್ ಬುಕ್
ಎಷ್ಟು ಕೆರೆಯ ಹುಳ ಹೂಳೆತ್ತಾರೆ ಎಂತೆಲ್ಲ ಇದೆ, ಅದರೆಲ್ಲ ಹೇಳುವ ಸಮಯ ಅಲ್ಲ. ಏನೇ ಇರಲಿ, ನಾಡ್ದಿನ ಎಂಟನೇ ತಾರೀಕಿನ ಕಾರ್ಯಕ್ರಮಕ್ಕೆ ನಾವು ಜಾತಿ ಮತ ಅಂತ ಹೇಳುವುದಲ್ಲ, ಹಿಂದೂ ಮತದವರ ಒಂದು ಬೆಂಬಲವನ್ನು ಪಡ್ಕೊಂಡು ನಮ್ಮ ಎಲ್ಲ ಜಾತಿ ಸಂಘಟನೆಗಳು ಬೇಕಾದರೂ ಎಲ್ಲ ರಾಜಕೀಯ ಸಂಘಟನೆಗಳು ಒಟ್ಟು ಸೇರಿ ನಾವಿದ್ದೇವೆ ಹೆಗ್ಡೆಯವರೇ, ನೀವು ನಮಗೆ ಕೊಟ್ಟ ಆ ಅನ್ನಕ್ಕೆ, ನೀವು ಕೊಟ್ಟ ಆ ಒಂದು ಋಣಕ್ಕೆ ಅಥವಾ ನೀವು ಕೊಟ್ಟ ಒಂದು ದಾನಕ್ಕೆ ನಾವೆಲ್ಲ ಚಿರಋಣಿಗಳಾಗಿದ್ದೇವೆ ಅಂತ ಹೇಳಲಿಕ್ಕಿರುವ ಒಂದೇ ಒಂದು ಅವಕಾಶ ನಾಡ್ದು.
ನಾವೆಲ್ಲ ಕಣ್ಣಾರೆ ಕಂಡವರು. ಆದರೆ ಮೊನ್ನೆ ಎಲ್ಲ ಮುಖವಾಡಗಳು ಕಳಚುತ್ತಾ ಬರುವಾಗ ಇವತ್ತಾದರೂ ನಾವು ಕಷ್ಟದಲ್ಲಿದ್ದಾಗ ಹೋಗಲಿಲ್ಲ, ಇವತ್ತೆಲ್ಲ ಕಳಚಿದ ಮೇಲಾದರೂ ನಾವು ಒಟ್ಟಿಗೆ ಹೋಗುವಂಥ ಒಂದು ಕರ್ತವ್ಯ ಪ್ರಜ್ಞೆಯನ್ನು ತೋರಿಸಬೇಕು ಅಂತ ಹೇಳೋದು ನಮ್ಮ ಮನಸ್ಸಿಗೆ ಬರಬೇಕಲ್ಲ. ಆಗ ಅವರು ಈಗ ಹೇಳಿದಂಥದ್ದು ಅಲ್ಲಿಂದ ಸೂಚನೆ ಇರುವಂಥದ್ದು. ಹಾಗಾಗಿ ಮೊನ್ನೆ ಮಂಜೇಶ್ವರ ಮತ್ತು ಕಾಸರಗೋಡಿನಲ್ಲಿ ಸೇರಿ ಆಮೇಲೆ ನಿನ್ನೆ ಮ ಧರ್ಮಸ್ಥಳ ಕ್ಷೇತ್ರಕ್ಕೆ ಈ ಭಾಗದಿಂದ ಎಲ್ಲರನ್ನು ಕರೆದಿದ್ದರು. ಆದರೆ ಹೋದದ್ದು ಮಧೂರು ಕ್ಷೇತ್ರವನ್ನು ರೆಪ್ರೆಸೆಂಟ್ ಮಾಡಿ ಪ್ರತಿನಿಧೀಕರಿಸಿ ಮತ್ತು ಕಾಸರಗೋಡು ಭಾಗದಿಂದ ಜಯದೇವ್ ಖಂಡಿಗೆ ಮತ್ತು ಅವರ ತಂಡ ಹೋಗಿದೆ. ಹಾಗೆ ಮಂಜೇಶ್ವರ ಭಾಗದಿಂದ ಉಪ್ಪಳ ನಮ್ಮ ಶಾಂತಿಗುರು ಅಂತ ಇದೆ, ಬೇಕೂರಿನಿಂದ ಹೋಗಿದ್ದಾರೆ. ನಮ್ಮ ಮಂಜೇಶ್ವರ ಭಾಗದ ಒಂದಿಬ್ಬರು ಹೋಗ್ಲಿಕ್ಕೆ ಹೊರಟವರು ಸಣ್ಣ ಸಣ್ಣ ಕಮ್ಯುನಿಕೇಶನ್ ಗ್ಯಾಪ್ ಅಂತ ಹೇಳಿದ್ರು, ಅದರಿಂದ ಬಾಕಿ ಆದರೂ ಉಪ್ಪಳದಿಂದ ಹೋಗಿದ್ದಾರೆ. ಅಲ್ಲಿ ಹೇಳಿದಂಥದ್ದು ಈಗಾಗಲೇ ಖಂಡಿಗೆ ಹೇಳಿದಾಗ ಎರಡು ಗಂಟೆಗೆ, ಆದರೆ ಹನ್ನೆರಡು ಗಂಟೆಗೆ ಹೋದರೆ ಅಲ್ಲಿ ಉಪಹಾರ ಭೋಜನ ಸ್ವೀಕರಿಸಿ ಆಮೇಲೆ ಎರಡು ಗಂಟೆಗೆ ಮಾಡ ಎಲ್ಲರೂ ಸೇರಿ ಐದು ಗಂಟೆ ಆರು ಗಂಟೆವರೆಗೆ ಇದ್ದು ಬರಬೇಕು, ಅದು ಐದನೇ ತಾರೀಕಿಗೆ ಅಂತ ಹೇಳಿ. ಆದರೆ ಈಗಾಗಲೇ ಎಡನೀರು ಸ್ವಾಮೀಜಿಗಳು ಕೊಟ್ಟಂಥ ಮಾಹಿತಿ
ಮನಸ ವಂದಿಸಿ ಪೂಜ್ಯ ಶ್ರೀ ಶ್ರೀ ಸಚ್ಚಿದಾನಂದ ಭಾರತಿ ಸ್ವಾಮೀಜಿಯವರ ಪಾದಕಮಲಗಳಿಗೆ ಸಾಷ್ಟಾಂಗ ಪ್ರಣಾಮವನ್ನು ಸಲ್ಲಿಸಿ, ಇಲ್ಲಿ ವೇದಿಕೆಯಲ್ಲಿ ಹಾಗೂ ಸಭೆಯಲ್ಲಿ ಆಸೀನರಾದಂಥ ಎಲ್ಲ ಗಣ್ಯ ಭಗವದ್ ಭಕ್ತರೇ, ಧರ್ಮಸ್ಥಳದ ಬಗ್ಗೆ ಈಗಾಗಲೇ ನಮಗೆಲ್ಲ ಗೊತ್ತಿದೆ. ವಿವಿಧ ಮಾಧ್ಯಮಗಳ ಮೂಲಕ, ವಾಟ್ಸಪ್ಗಳ ಮೂಲಕ ನಮಗೆ ವಿಷಯ ಗೊತ್ತಿದೆ. ಅದರ ವಿಷಯ ಹೇಳುವ ಅಗತ್ಯ ಇಲ್ಲ. ದೇವಸ್ಥಾನಗಳನ್ನು ಗುರಿಯಾಗಿಟ್ಟುಕೊಂಡು ನಡೆಯುವಂಥ ಯಾವುದೇ ಕೃತ್ಯವನ್ನು ಎದುರಿಸಬೇಕಾದದ್ದು ಹಿಂದೂಗಳಾದ ನಮ್ಮ ಕರ್ತವ್ಯ. ಈಗ ತಾನೇ ಹೇಳಲಾಯಿತು, ಹಿಂದೆ ಆಗಿದೆ, ಈಗ ಆಗ್ತದೆ, ಇನ್ನು ಮುಂದೆ ಆಗದ ಹಾಗೆ ಇರುವಂಥ ಒಂದು ಶಕ್ತಿ ಪ್ರದರ್ಶನವನ್ನು ನಾವು ಮಾಡಬೇಕು. ಮುಂದೆ ಎಂದಿಗೂ ಕೂಡ ಹಿಂದೂ ದೇವಸ್ಥಾನವನ್ನು ಕೈ ಕೈ ಹಾಕುವ, ಅದರ ಬಗ್ಗೆ ಅಪಪ್ರಚಾರ ಮಾಡುವಂಥ ಒಂದು ಪ್ರಯತ್ನಕ್ಕೆ ಯಾರು ಗುರಿಯಾಗಬಾರ್ದು. ಧರ್ಮಸ್ಥಳದ ಬಗ್ಗೆ ನಮಗೆ ಗೊತ್ತು, ಒಂದು ಕಾಲದಲ್ಲಿ ಧರ್ಮಸ್ಥಳ ಅಂತ ಹೆಸರು ಹೇಳಲಿಕ್ಕೆ ಜನರು ಹೆದರುತ್ತಾ ಇದ್ದಂಥ ಒಂದು ಕಾಲಘಟ್ಟ ಇತ್ತು. ಅಷ್ಟು ವಿಶ್ವಾಸದಿಂದ ಇರುವಂಥ ಆ ಒಂದು ದೇವ ಒಂದು ಸ್ಥಳ ಅದು. ಅದರ ಪಾವಿತ್ರ್ಯವನ್ನು ಉಳಿಸಿಕೊಂಡು ಹೋಗಲಿಕ್ಕೆ ಶ್ರೀ ಹೆಗ್ಡೆಯವರು ಅಥವಾ ಅವರ ಹಿಂದಿನ ಅವರ ತಲೆಮಾರಿನವರು ಎಷ್ಟು ಪ್ರಯತ್ನ ಪಟ್ಟಿದ್ದಾರೆ ಅಂತ ನಾವು ಚರಿತ್ರೆಯಲ್ಲಿ ಓದಿದರೆ ನಮಗೆ ಗೊತ್ತಾಗಬಹುದು.
ನಾವೆಲ್ಲ ಕಣ್ಣಾರೆ ಕಂಡವರು. ಆದರೆ ಮೊನ್ನೆ ಎಲ್ಲ ಮುಖವಾಡಗಳು ಕಳಚುತ್ತಾ ಬರುವಾಗ ಇವತ್ತಾದರೂ ನಾವು ಕಷ್ಟದಲ್ಲಿದ್ದಾಗ ಹೋಗಲಿಲ್ಲ, ಇವತ್ತೆಲ್ಲ ಕಳಚಿದ ಮೇಲಾದರೂ ನಾವು ಒಟ್ಟಿಗೆ ಹೋಗುವಂಥ ಒಂದು ಕರ್ತವ್ಯ ಪ್ರಜ್ಞೆಯನ್ನು ತೋರಿಸಬೇಕು ಅಂತ ಹೇಳುವಂಥ ನಮ್ಮ ಮನಸ್ಸಿಗೆ ಬರಬೇಕಲ್ಲ.
ಅಂಥ ಒಂದು ಸ್ಥಳದ ಪಾವಿತ್ರ್ಯವನ್ನು ನಾವು ಉಳಿಸಿಕೊಳ್ಬೇಕು. ಅವರು ಮುಟ್ಟದಂಥ ರಂಗಗಳಿಲ್ಲ. ಎಲ್ಲ ರಂಗದಲ್ಲಿ ಕೂಡ ಆರ್ಥಿಕವಾಗಿರ್ಬೋದು, ವಿದ್ಯಾಭ್ಯಾಸ ಪರವಾಗಿರ್ಬೋದು, ಆರೋಗ್ಯ ಪರವಾಗಿರ್ಬೋದು, ಸಾಮಾಜಿಕವಾಗಿರ್ಬೋದು, ವ್ಯಕ್ತಿಯಾಗಿ ಒಂದು ಸ್ಮಶಾನ ನಿರ್ಮಿಸಲಿಕ್ಕೂ ಕೂಡ ನಿರ್ಮಿಸುವಲ್ಲಿ ಕೂಡ ಅವರ ಕೈವಾಡ ಇದೆ ಅಂತ ನಮಗೆ ಗೊತ್ತಿರುವಂಥ ವಿಷಯ.
ಆಗ ಅವರು ಈಗ ಹೇಳಿದಂಥದ್ದು ಅಲ್ಲಿಂದ ಸೂಚನೆ ಇರುವಂಥದ್ದು. ಹಾಗಾಗಿ ಮೊನ್ನೆ ಮಂಜೇಶ್ವರ ಮತ್ತು ಕಾಸರಗೋಡಿನಲ್ಲಿ ಸೇರಿ ಆಮೇಲೆ ನಿನ್ನೆ ಮ ಧರ್ಮಸ್ಥಳ ಕ್ಷೇತ್ರಕ್ಕೆ ಈ ಭಾಗದಿಂದ ಎಲ್ಲರನ್ನು ಕರೆದಿದ್ದರು.
ಎಷ್ಟು ದೇವಸ್ಥಾನಗಳು ಅವರ ಸಹಾಯ ಹಸ್ತದಿಂದ ಇವತ್ತು ಪುನಃ ಜೀರ್ಣೋದ್ಧಾರಗೊಂಡಿದೆ ಎಂಬುದು ನಮಗೆ ಗೊತ್ತಿದೆ.
ಆದರೆ ಹೋದದ್ದು ಮದ್ದೂರು ಕ್ಷೇತ್ರವನ್ನು ರೆಪ್ರೆಸೆಂಟ್ ಮಾಡಿ ಪ್ರತಿನಿಧೀಕರಿಸಿ ಮತ್ತು ಕಾಸರಗೋಡು ಭಾಗದಿಂದ ಜಯದೇವ್ ಖಂಡಿಗೆ ಮತ್ತೆ ಅವರ ತಂಡ ಹೋಗಿದೆ.
ಅಂಥ ಒಂದು ದೇವಸ್ಥಾನವನ್ನು ಸಂರಕ್ಷಿಸಬೇಕು. ಈ ಕೃತ್ಯದ ಬಗ್ಗೆ, ಈ ಕೃತ್ಯದ ವಿರುದ್ಧವಾಗಿರುವಂಥ ಜನಾಭಿಪ್ರಾಯವನ್ನು ಕ್ರೋಢೀಕರಿಸಿ ಒಂದು ಯೋಗ್ಯ ರೀತಿಯ ಪ್ರತಿಭಟನೆ ಮಾಡುವುದರಿಂದ ಇದೊಂದು ಅವರಿಗೆ ಒಂದು ಕರೆಗಂಟೆಯಾಗಿ ಮಾರ್ಪಡಬೇಕು.
ಹಾಗೆ ಮಂಜೇಶ್ವರ ಭಾಗದಿಂದ ಉಪ್ಪಳ ನಮ್ಮ ಶಾಂತಿಗುರು ಅಂತ ಇದೆ, ಬೇಕೂರಿನಿಂದ ಹೋಗಿದ್ದಾರೆ. ನಮ್ಮ ಮಂಜೇಶ್ವರ ಭಾಗದ ಒಂದಿಬ್ಬರು ಹೋಗ್ಲಿಕ್ಕೆ ಹೊರಟವರು ಸಣ್ಣ ಸಣ್ಣ ಕಮ್ಯುನಿಕೇಶನ್ ಗ್ಯಾಪ್ ಅಂತ ಹೇಳಿದ್ರು, ಅದರಿಂದ ಬಾಕಿ ಆದರೂ ಉಪ್ಪಳದಿಂದ ಹೋಗಿದ್ದಾರೆ.
ಅದಕ್ಕೆ ಬೇಕಾಗಿ ನಮ್ಮ ಪ್ರದೇಶದಲ್ಲಿ ಏನು ಮಾಡಬಹುದು ಎಂಬುದರ ಬಗ್ಗೆ ಆಲೋಚನೆ ಮಾಡಲಿಕ್ಕೆ ನಾವಿಲ್ಲಿ ಸೇರಿದ್ದು.
ಅಲ್ಲಿ ಹೇಳಿದಂಥದ್ದು ಈಗಾಗಲೇ ಖಂಡಿಗೆ ಹೇಳಿದಾಗ ಎರಡು ಗಂಟೆಗೆ, ಆದರೆ ಹನ್ನೆರಡು ಗಂಟೆಗೆ ಹೋದರೆ ಅಲ್ಲಿ ಉಪಹಾರ ಭೋಜನ ಸ್ವೀಕರಿಸಿ ಆಮೇಲೆ ಎರಡು ಗಂಟೆಗೆ ಮಾಡ ಎಲ್ಲರೂ ಸೇರಿ ಐದು ಗಂಟೆ ಆರು ಗಂಟೆವರೆಗೆ ಇದ್ದು ಬರಬೇಕು, ಅದು ಐದನೇ ತಾರೀಕಿಗೆ ಅಂತ ಹೇಳಿ.
ಪೂಜ್ಯ ಸ್ವಾಮೀಜಿಯವರ ನೇತೃತ್ವದಲ್ಲಿ ನಡೆಯುವಂಥ ವಾಹನ ಜಾಥೆಗೆ ನಾವೆಲ್ಲರೂ ಪರಮಾವಧಿ ನಮ್ಮ ಬೆಂಬಲವನ್ನು ವ್ಯಕ್ತಪಡಿಸಿಕೊಂಡು ಒಟ್ಟಿಗೆ ಹೋಗಬೇಕು.
ಆದರೆ ಈಗಾಗಲೇ ಎಡನೀರು ಸ್ವಾಮೀಜಿಗಳು ಕೊಟ್ಟಂಥ ಮಾಹಿತಿ.
ಅದೇ ರೀತಿಯಲ್ಲಿ ಮುಂದೆ ಬರುವಂಥ ಪ್ರತಿಭಟನಾ ಯೋಜನೆಯನ್ನು ಹಾಕಿಕೊಂಡು ಅದಕ್ಕೆ ಬೇಕಾದಂಥ ವ್ಯಾಪಕವಾದ ಪ್ರಚಾರವನ್ನು ಕೊಟ್ಟು ನಾವೆಲ್ಲರೂ ಪ್ರಯತ್ನಿಸೋಣ. ಆ ರೀತಿಯಲ್ಲಿ ಮಾಡುವಂತೆ ನಮಗೆ ನಮ್ಮೆಲ್ಲರ ದೈವ ದೇವರುಗಳ ಅನುಗ್ರಹ ಇರಲಿ, ನಮ್ಮ ಹಿರಿಯರ ಅನುಗ್ರಹ ಇರಲಿ, ಖಾವಂದರ ಅನುಗ್ರಹವೂ ಇರಲಿ ಅಂತ ಹೇಳಿ ಹೇಳಿಕೊಂಡು ಈ ಕಾರ್ಯಕ್ರಮ ಯಶಸ್ವಿಯಾಗಲಿ ಅಂತ ಮತ್ತೊಮ್ಮೆ ಪ್ರಾರ್ಥಿಸಿ ನನ್ನ ಮಾತುಗಳನ್ನು ಕೊನೆಗೊಳಿಸ್ತೇನೆ. ಜೈ ಭಾರತ್.
ಮನಸ ಸ್ಮರಿಸುತ್ತಾ, ಪೂಜ್ಯ ಕಾವಂದರ ಆಶೀರ್ವಾದವನ್ನು ಬೇಡುತ್ತಾ, ನಮ್ಮ ಗುರುಗಳಾದಂತಹ ಎಡನೀರು ಸ್ವಾಮೀಜಿಯವರ ಪಾದಾರವಿಂದಗಳಿಗೆ ವಂದಿಸುತ್ತಾ, ವೇದಿಕೆಯಲ್ಲಿರುವಂತಹ ಎಲ್ಲ ಗಣ್ಯ ವ್ಯಕ್ತಿಗಳೇ, ಧರ್ಮಸ್ಥಳದ ಅಭಿಮಾನಿಗಳಾಗಿ ಇಲ್ಲಿಗೆ ಬಂದಿರುವಂತಹ ಧರ್ಮಸ್ಥಳದ ಭಕ್ತ ವೃಂದದ ಬಂಧು ಭಗಿನಿಯರೇ, ಇದೀಗಾಗಲೇ ಸುದೀರ್ಘವಾಗಿ ಅಲ್ಲಿ ವಿಷಯವನ್ನ ಹೇಳಿದರು. ಆದರೆ ನಾವೊಂದು ಮನುಷ್ಯತ್ವ ರೀತಿಯಲ್ಲಿ ನಾವು ಮಾಡಬೇಕಾಗಿದೆ ಕೆಲಸವನ್ನು. ಕಾರಣ, ಒಬ್ಬ ವ್ಯಕ್ತಿ ಎಷ್ಟು ದುಃಖದಲ್ಲಿರುವಾಗ ಆ ವ್ಯಕ್ತಿಗೆ ಆ ಧೈರ್ಯವನ್ನು ಕೊಡಬೇಕಾದ್ದು ನಮ್ಮೆಲ್ಲರ ಕರ್ತವ್ಯವಾಗಿದೆ. ಆ ರೀತಿ ಕೊಟ್ಟರೆ ಮಾತ್ರ ಅದು ನಿಜವಾಗ್ಲೂ ಒಂದು ಪರಿಹಾರವಾಗ್ತದೆ. ಶ್ರೀ ಪೂಜ್ಯ ಕಾವಂದರು ಲಕ್ಷಾಂತರ ಜನರಿಗೆ ಸಹಾಯವನ್ನು ಮಾಡ್ತಾ ಇದ್ದಾರೆ, ಕೋಟ್ಯಾಂತರ ಜನರಿಗೆ ಅನ್ನದಾನವನ್ನು ಮಾಡ್ತಾ ಇದ್ದಾರೆ. ಇಷ್ಟೆಲ್ಲ ಪುಣ್ಯದ ಕೆಲಸವನ್ನು ಮಾಡುವಾಗಲೂ ಇವತ್ತು ಕೆಲವೇ ಕೆಲವು ಜನರ ಆ ದುಶ್ಚಟಕ್ಕೆ ಅವರು ಬಲಿಯಾಗಿ ಅವರು ಸ್ವತಃ ವೇದನೆಯನ್ನು ಅನುಭವಿಸುವಂತಹ ಒಂದು ಕಾಲಘಟ್ಟದಲ್ಲಿ ನಾವು ಇದ್ದೇವೆ. ಪಾಪ ಅವರು ಕೊಟ್ಟಂತಹ ಕ ದಾನ ಒಂದು ನಮ್ಮ ಕಾಸರಗೋಡು ಜಿಲ್ಲೆಯಲ್ಲಿ ಯಾವ ದೇವಸ್ಥಾನಗಳಿಗೆ ಹೋದರೂ, ಭಜನಾ ಮಂದಿರಗಳಿಗೆ ಹೋದರೂ ಅವರು ಕೊಡದೇ ಇಲ್ಲ. ಅಂತಹ ಒಬ್ಬ ದಾನಿಯನ್ನು ಅವಮಾನ ಮಾಡಿಗೊಳಿಸುವುದು ಅಂತ ಹೇಳಿದ್ರೆ ಅದು ನಿಜವಾಗಿಯೂ ಖಂಡನೀಯವಾದಂತಹ ವಿಷಯವಾಗಿದೆ. ಈಗಾಗಲೇ ನಮಗೆ ಗೊತ್ತುಂಟು, ಶ್ರೀ ಕಾವಂದರ ಅನುಮತಿಯ ಮೇರೆಗೆ ಎಸ್ ಐ ಟಿ ರಚನೆಯಾಗಿದೆ. ಆ ಎಸ್ ಐ ಟಿ ಇವತ್ತು ಧರ್ಮಸ್ಥಳಕ್ಕೆ ಕವಿದಂತಹ ಮೋಡವನ್ನು ಕರಗಿಸಿ ಧರ್ಮಸ್ಥಳವನ್ನು ಮೊದಲಿಗಿಂತಲೂ ಪರಿಶುದ್ಧಗೊಳಿಸಿದೆ ಎಂಬುದಾಗಿ ಹೇಳಲಿಕ್ಕೆ ನನಗೆ ಅಭಿಮಾನ ಉಂಟು. ಧರ್ಮಸ್ಥಳ ಪೂಜ್ಯ ಕಾವಂದರು ಇವತ್ತು ಅವರ ದುಃಖವನ್ನು ನಿವಾರಿಸಲು ನಾವೆಲ್ಲ ಅವರ ಒಟ್ಟಿಗೆ ಇದ್ದೇವೆ ಎಂಬುದನ್ನು ತೋರಿಸಿಕೊಡ್ಬೇಕಾದ್ದು ನಮ್ಮೆಲ್ಲರ ಕರ್ತವ್ಯವಾಗಿದೆ. ಆ ಕರ್ತವ್ಯವನ್ನು ನಾವು ನಿರ್ವಹಿಸುವ. ಯಾರು ಧರ್ಮಸ್ಥಳದ ಬಗ್ಗೆ ಅವಮಾನ ಮಾಡಿದರೋ, ಯಾರು ಧರ್ಮಸ್ಥಳದ ವೀರೇಂದ್ರ ಹೆಗ್ಡೆ ಅವರ ಬಗ್ಗೆ ಕೆಟ್ಟದಾಗಿ ಮಾತಾಡಿದರು, ಅವರೆಲ್ಲ ಈಗ ಜೈಲಿನ ಕಂಬಿಯನ್ನು ಎಣಿಸುವಂತಹ ಸ್ಥಿತಿಯಲ್ಲಿದ್ದಾರೆ. ಎಲ್ಲರೂ ಈ ಸಮಾಜದ ಮುಂದೆ ಅವರು ಕಳ್ಳರು, ವಂಚಕರು ಎಂಬುದಾಗಿ ತೋರ್ಪಡಿಸಿಕೊಂಡಿದ್ದಾರೆ. ಅಂತಹ ಅವರ ಅಂತಹ ಒಂದು ಇದನ್ನು ನಾವು ಕಾಣ್ತಾ ಇದ್ದೇವೆ. ಆದ್ದರಿಂದ ಧರ್ಮಸ್ಥಳದಲ್ಲಿ ಧರ್ಮ ಎಂದಿಗೂ ಕಾ ಹೋಗುವುದಿಲ್ಲ, ಅಲ್ಲಿಯ ಸತ್ಯವು ಎಂದೂ ಮರೆಮಾಚಲಿಕ್ಕೆ ಸಾಧ್ಯವಿಲ್ಲ. ಕಾವಂದರ ಆ ಶಕ್ತಿ ಎಂದೂ ಕುಂದುವುದಿಲ್ಲ. ಅದಕ್ಕೆ ಬೇಕಾಗಿ ನಾವೆಲ್ಲರೂ ಪೂಜ್ಯ ಸ್ವಾಮೀಜಿಯವರ ನೇತೃತ್ವದಲ್ಲಿ ಹೋಗುವಂತಹ ವಾಹನ ಜಾಥೆಯಲ್ಲಿ ನಾವೆಲ್ಲರೂ ಪಾಲ್ಗೊಳ್ಳುವ. ಶ್ರೀ ಧರ್ಮಸ್ಥಳ ಮಂಜುನಾಥ ಸ್ವಾಮಿ ಹಾಗೂ ಅಣ್ಣ ಪಂಜುರ್ಲಿ ನಮಗೆಲ್ಲರಿಗೂ ಆ ಸುಖ, ಐಶ್ವರ್ಯ, ಆಯುರಾರೋಗ್ಯವನ್ನು ಕರುಣಿಸಲಿ ಎಂಬುದಾಗಿ ಪ್ರಾರ್ಥಿಸಿ, ಆ ಕೆಟ್ಟ ಜನರಿಗೆ ಅವರಿಗೆ ಸದ್ಬುದ್ಧಿಯನ್ನು ಕರುಣಿಸಲಿ ಎಂಬುದಾಗಿ ಪ್ರಾರ್ಥಿಸ್ತಾ ನನ್ನ ಮಾತನ್ನು ಕೊನೆಗೊಳಿಸ್ತೇನೆ. ಜೈ ಭಾರತ್.